CM ಅವರು ಕೂಡ ಸಂತೋಷ್ ಅವರು ಊಟಕ್ಕೆ ಹೋಗಿ ಚೀಫ್ ಸೆಕ್ರೆಟರಿ ಎಲ್ಲ ಮಾತಾಡಿ ನಮ್ಮ ಆಫೀಸರ್ಸ್ ಕೂಡ ಈ ಸಂತೋಷ್ ಲಾಡ್ ಅಲ್ಲಿದ್ದಾರೆ, ಎಲ್ಲಿ ನಮ್ಮ ಮಗಳ ಜೊತೆ, ನಮ್ಮ ಸೊಸೆ ಜೊತೆ ಇದ್ದಾರೆ.
ಶ್ರೀನಗರ.
ಕಾಶ್ಮೀರದ ಭಯೋತ್ಪಾದಕರ ಘಟನೆ ಎಲ್ಲರಿಗೂ ನೋವಾಗಿದೆ. ಈಗಾಗಲೇ ರಾಜ್ಯದ ಮೂವರ ಸಾವಾಗಿದೆ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಕಿಡಿಕಾರಿದ್ದಾರೆ. ಕೇಂದ್ರ ಸರ್ಕಾರದ ಭಯೋತ್ಪಾದಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಭಯೋತ್ಪಾದಕ ಚಟುವಟಿಕೆ ಇದ್ರೂ ಯಾಕೆ ಅಲ್ಲಿಗೆ ಪ್ರವಾಸಿಗರು ಬಿಟ್ಟಿದ್ದು? ಕೇಂದ್ರ ಸರ್ಕಾರ ಸತ್ತ ಮೇಲೆ ನಾವು ಬಿಡೋದಿಲ್ಲ ಅಂತ ಹೇಳೋದಿಲ್ಲ, ಯಾವುದೇ ಅರ್ಥ ಇಲ್ಲ. ಪ್ರತಿ ಇಂತಹ ಭಯೋತ್ಪಾದಕ ಚಟುವಟಿಕೆ ನಡೆದಾಗ ಇಂತಹ ಕೇಂದ್ರ ನಾಯಕರ ಹೇಳಿಕೆಗೆ ಬೇಳೂರು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಕೇಂದ್ರ ಸರ್ಕಾರದ
ಇಲ್ಲಮ್ಮ, ಏನಾಗಲ್ಲ, ಈಗೆಲ್ಲ ಸೆಕ್ಯೂರಿಟಿ ಎಲ್ಲ
ಮೃದು ಧೋರಣೆ ಈ ಘಟನೆಗೆ ಕಾರಣವಾಗಿದೆ. ಕಾಶ್ಮೀರದಲ್ಲಿ ಕಠಿಣ ಕ್ರಮಕ್ಕೆ ಎರಡು ಸರ್ಕಾರ ಮುಂದಾಗಬೇಕು. ಜಮ್ಮು ಕಾಶ್ಮೀರದ ಪೂರ್ಣ ಅಧಿಕಾರ ಕೇಂದ್ರ ಕೈಲಿದೆ. ರಾಜ್ಯ ಸರ್ಕಾರಕ್ಕೆ ಯಾವುದೇ ಅಧಿಕಾರವಿಲ್ಲ ಅಂತ ಹೇಳಿದ್ರು.
ಹಿಂದಿನ ದಿವಸದವರೆಗೂ ಮಾತಾಡಿದ್ರು ಸರ್, ಇಲ್ಲೇನು ಬೆಂಗಳೂರು ಥರ ಇದೆ, ಏನು ಆರಾಮ, ಏನು ತೊಂದರೆ ಇಲ್ಲ. ಕನ್ನಡಿಗರು ಸುಮಾರು ಜನ ಮಾತಾಡೋಕೆ ಸಿಕ್ಕಿದ್ರು ನನಗೆ, ಎಲ್ಲರೂ ನೋಡಿ.
ನಿನ್ನೆ ನಡೆದಿರುವಂಥ ಘಟನೆ ನಿಜವಾಗಲೂ ಭಾರಿ ದುರಂತ ಇದು. ಈ ರಾಷ್ಟ್ರದಲ್ಲಿ ಭಯೋತ್ಪಾದಕ ನಿಂತಿದೆ ಅಂತ ಹೇಳಿದರು. ಈ ದೇಶದಲ್ಲಿ ಇನ್ನೂ ತಾಂಡವಾಡ್ತಾ ಇದೆ. ಸಾಮಾನ್ಯ ಜನರು ಕಾಶ್ಮೀರಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಈ ಥರ 40 ಜನರ ಮೇಲೆ ಅಟ್ಯಾಕ್ ಮಾಡಿರುವಂಥದ್ದು ಇದು ರಾಷ್ಟ್ರೀಯ ದುರಂತ ಅಂತಲೇ ತಿಳ್ಕೊಬೇಕು ನಾವು ಇವತ್ತು. ಈ ರೀತಿಯ ಘಟನೆಗಳು ಮರುಕಳಿಸಬಾರ್ದಾಗಿತ್ತು. ಯಾಕಂದರೆ ಇವತ್ತು ಮಂಜುನಾಥ್ ಅವರು ನಮ್ಮ ಜಿಲ್ಲೆಯ ಒಬ್ಬ ಯುವಕ ಇವತ್ತು ಮರಣ ಹೊಂದಿದ್ದಾನೆ. ಅವನಿಗೆ ಇವತ್ತು ಅವರ ಕುಟುಂಬಸ್ಥರು ದುಃಖಿಸ್ತರಾಗಿದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ ತಲ್ಲಣವಾದಂಥ ಒಂದು ಸುದ್ದಿ ಇದು. ಈ ರೀತಿ ಘಟನೆಗಳು ನಡೀತಿದ್ದ ಸಂದರ್ಭದಲ್ಲಿ ಆ ತಂದೆ ತಾಯಿಗಳಿಗೆ ನಾವು ಏನು ಹೇಳಲಿಕ್ಕಾಗತ್ತೆ ಅಲ್ವಾ? ಪಾಪ ಒಬ್ಬನೇ ಮಗ, ಮಗಳೊಬ್ಬಳು ಇರಬೇಕಿಲ್ಲಿ. ಒಟ್ಟಿನಲ್ಲಿ ರಾಜ್ಯದ 3 ಜನ ನಮ್ಮಲ್ಲಿ ಈ ಒಂದು ಟೆರರಿಸ್ಟ್ ಇದರಲ್ಲಿ ತೀರ್ಕೊಂಡಿದ್ದಾರೆ. ಅಂದರೆ ನಾನು ಹೇಳೋದಿಷ್ಟೇ, ಈಗಾಗಲೇ ನಾನು ಕೇಂದ್ರ ಸರ್ಕಾರದ ನಿಲುವುಗಳನ್ನು ಕೇಳಿದೆ ನಾನು. ಇಲ್ಲ ಅವರಿಗೆ ಬಿಡಲ್ಲ ಅಂತ ಹೇಳ್ತೀರಿ. ಪುಲ್ವಾಮಾ ದಾಳಿ ಆದಾಗೂ ನೀವು ಇದೇ ಹೇಳಿದ್ರಿ. ಏನು ಹೇಳಿದ್ರಿ? ನಾವು ಅವ್ರಿಗೆ ಬಿಡಲ್ಲ ಅಂತ. ಅಂದರೆ ಇದೇ ಥರನೇ ಹೇಳ್ತೀರಾ? ಇಡೀ ರಾಜ್ಯ ಎಷ್ಟು ಜನ ಸಾಯ್ತೀರಿ, ಆವಾಗ ನಾವು ಬಿಡಲ್ಲ ಅಂತ ಹೇಳಿ ಇವತ್ತು ಕೇಂದ್ರ ಸರ್ಕಾರ ಮಾಡಿದರೆ ಇದು ತಪ್ಪಾಗತ್ತೆ. ಭಯೋತ್ಪಾದಕರು ಇದ್ದಂಥ ಸಂದರ್ಭದಲ್ಲಿ ನೀವು ಯಾಕೆ ಟೂರಿಸ್ಟರನ್ನು ಕಳಿಸ್ತೀರಿ? ನೀವು ಯಾಕೆ ಜನರನ್ನು ಹೋಗಕ್ಕೆ ಅಲ್ಲಿ ಬಿಡ್ತೀರಿ ನೀವು ಅಲ್ವಾ? ನಿಮಗೆ ಇದೇ ಕಾನೂನಲ್ಲಿ ಇದೇನಾ ನಿಮಗೆ? ಪ್ರತಿ ಸಾರಿನೂ ಒಂದು 30-40 ಜನ ಹುತಾತ್ಮರಾದ ಮೇಲೆ ನಾವು ಅವರಿಗೆ ಬಿಡಲ್ಲ ಅಂತ. ಏನು ಬಿಡಲ್ಲ ನೀವು? ನಿಮಗೆ ಧೈರ್ಯ ಶಕ್ತಿ ಇರಲಿಲ್ವಾ? ಉಡಾಯಿಸ್ಬೇಕು. ನೀವು ಏನು ಉಡಾಯಿಸ್ತಿದ್ರಿ ಪುಲ್ವಾಮಾ ದಾಳಿಯಲ್ಲಿ ಹೇಳಿದ್ರಲ್ಲ, ಅದೇ ಥರ ಮಾಡಬೇಕು. ನಾನು ಹೇಳೋದು ಈ ಥರ ಘಟನೆಗಳು ಆಗಬಾರ್ದು. ಅಲ್ಲಿ ರಾಜ್ಯ ಸರ್ಕಾರಕ್ಕೂ ನಾನು ಎಚ್ಚರಿಕೆ ಕೊಡ್ತೇನೆ ಇವತ್ತು. ಯಾಕಂದರೆ ಈ ಥರ ಪ್ರವಾಸಿಗರು ಲಕ್ಷಾಂತರ ಜನ ಹೋಗುವಂಥ ಸಂದರ್ಭದಲ್ಲಿ ಅದಕ್ಕೆ ನಿಗಾ ಇಡುವಂಥ ಕೇಂದ್ರ ಸರ್ಕಾರನೂ ಇರಬೇಕಾಗತ್ತೆ ಅದಕ್ಕೆ. ಆದರೆ ಈ ಥರ ದುರಂತ ಆಗಿದೆ, ಇದಕ್ಕೆ ಯಾರು ಹೊಣೆ ಹಾಕ್ತಾರೆ ಇವತ್ತು? ಹಾಂ, ಸತ್ತ ಮೇಲೆ ನಾವು ಇದ್ದೀವಿ ಬಿಡೋದಿಲ್ಲ ಅಂತ ಹೇಳಿದ ಮೇಲೆ ಇದು ಅವ್ರನ್ನ ಮತ್ತೆ ತರಲಿಕ್ಕಾಗತ್ತಾ?
ಒಂದು ಕುಟುಂಬಕ್ಕೆ ಏನು ಹೇಳ್ತೀರಿ ಉತ್ತರ ಕೊಡಲಿಕ್ಕಾಗತ್ತೆ ಇವತ್ತು? ಅದರಿಂದ ಇದು ಭಾಳ ನೋವಾಗಿದೆ. ರಾಜ್ಯ ಸರ್ಕಾರ ಇವಾಗಲೇ ಮುಖ್ಯಮಂತ್ರಿಗಳು, ನಮ್ಮ ರಾಜ್ಯದ ಮಂತ್ರಿಗಳ ಸಂತೋಷ್ ಲಾಡ್ ಅವರು ಈಗಾಗಲೇ ಶ್ರೀನಗರಕ್ಕೆ ಹೋಗಿದ್ದಾರೆ. ಇದರ ಜೊತೆಗೆ ನಮ್ಮ ಮಧು ಬಂಗಾರಪ್ಪನವರು ಸಹ ಅದ್ರ ಬಗ್ಗೆ ಈಗಾಗಲೇ ಮಾತುಕತೆ ನಡೆಸಿದ್ದಾರೆ. ಒಟ್ಟಿನಲ್ಲಿ ಆ ಕುಟುಂಬದ ಅಲ್ಲಿರುವಂಥ ಜನರನ್ನ ಸೇಫ್ಟಿಯಾಗಿ ರಾಜ್ಯಕ್ಕೆ ತಂದು ಇಲ್ಲಿ ಶಿವಮೊಗ್ಗ ಅವರ ತರಿಸುವಂಥ ಕೆಲಸ ಆಗಬೇಕಾಗಿದೆ. ಯಾಕಂದರೆ ನೋವಿದೆ, ಎಲ್ಲೋ ಒಂದು ಕಡೆ ನಮ್ಮ ಜಿಲ್ಲೆಯವರು ತೀರ್ಕೊಂಡಿದ್ದು ಭಾಳ ನೋವಾಗುತ್ತೆ. ಅಂಥ ನೋವಲ್ಲೂ ಸಹ ಇವತ್ತು ಏನಂದರೆ ಭಯೋತ್ಪಾದನೆ ಬಗ್ಗೆ ಈಗಲೂ ಇನ್ನೂ ಇಷ್ಟು ವರ್ಷ ಆದರೂ ಸಹ ಕಡಿವಾಣ ಹಾಕಿದ್ದೀವಿ ಅಂತ ಹೇಳಿದವರು ಇನ್ನೂ ನಡೀತಾ ಇದೆ ಅಂತ ಹೇಳೋದು ನನಗೆ ಏನು ನೋವು ಅಂದರೆ, ಇಲ್ಲ ನಾವು ಇದ್ದೀವಿ, ನಾವು ಬಿಡಲ್ಲ ಅಂತಾರಲ್ಲ, ಅದು ಭಾಳ ನೋವಾಗುತ್ತೆ ನನಗೆ. ಬಿಡಲ್ಲ ಅಲ್ಲ, ಅದನ್ನು ಮುಂಚೆನೇ ಬುಡ ಸಮೇತ ಕಿತ್ತಾಕ್ಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ ಇವತ್ತು.
ಅಂದ್ರೆ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಮೃದು ಧೋರಣೆ ಅನುಸರಿಸಿದೆ ಅಂತ ಹೇಳ್ತೀರಾ?
ಖಂಡಿತ ಇದು ಯಾಕೆ ನೀವು ಈ ಥರ ಮಾಡ್ತೀರಿ? ನೀವು ಪುಲ್ವಾಮಾ ದಾಳಿ ಆದಾಗ ಏನು ಹೇಳಿದ್ರಿ ನೀವು? ಅವತ್ತು 40 ಜನ ಯೋಧರು ಸತ್ತು ಹೋದಾಗ ನಾವು ಬಿಡಲ್ಲ ಅಂತ ನೀವು ಒಂದು ಕಡೆ ಹೊಡೆದ್ರಿ. ನೀವು ಅದು ಹೊಡೆದ್ರೋ ಬಿಟ್ಟರು ನಮ್ಮನ್ನು ನೋಡಿಲ್ಲ ನಾವು, ಅಲ್ವಾ? ಆದರೆ ಇವತ್ತು ಜನಸಾಮಾನ್ಯರಿಗೆ ಏನು ಹೇಳ್ತೀರಿ ನೀವು? ಕಾಶ್ಮೀರಕ್ಕೆ ಇವತ್ತು ನಿಮ್ಮದೇ ಹಿಡ್ತಾ ಇರೋದು, ನಿಮ್ಮದೇ ಕೈ, ನಿಮ್ಮ ಆಡಳಿತದಲ್ಲೇ ಇರುವಂಥದ್ದು ಎಲ್ಲ ವ್ಯವಸ್ಥೆ. ಹಾಗಾದರೆ ಟೂರಿಸ್ಟ್ ನೀವು ಹೋಗಬಾರ್ದಂತ ಈಗ ಪಾಪ ಅವ್ರ ಅತ್ತೆ ಹೇಳ್ತಾ ಇದ್ರು, ಸರ್ ಇಂಥ ಪ್ಲೇಸಿಗೆ ಯಾಕೆ ಸರ್ ನಮಗೆ ನಮ್ಮ ಟೂರಿಸ್ಟಿಗೆ ಹೋಗಿ ಕಳಿಸ್ತಾರೆ ಸರ್, ಬಿಡಬಾರ್ದಾಗಿತ್ತು ಸರ್, ನಾವು ಸೇಫ್ಟಿಯಾಗಿರ್ತೀವಿ ಅಂತ ನೋವಿಂದ ತೋಡ್ಕೊಂಡ್ರು ಅವರು. ಆ ನೋವಿಂದ ತೋಡ್ಕೊಂಡಾಗ ಅರ್ಥ ಆಗುತ್ತೆ ನಮ್ಗೆ. ಇವತ್ತು ಲಕ್ಷಾಂತರ ಜನ ಇವತ್ತು ಅಲ್ಲಿಗೆ ಬುಕ್ ಮಾಡಿದ್ದಾರೆ, ಎಲ್ಲರೂ ಈಗ ವಾಪಸ್ ಬರುವಂಥ ಪರಿಸ್ಥಿತಿಯಲ್ಲಿ ಇದೆ ಇವತ್ತು. ಆ ಥರ ಒಂದು ಟೆನ್ಷನ್ ಇವತ್ತು ಶ್ರೀನಗರದಲ್ಲಿದೆ. ಹಾಗಾಗಿ ಇಂಥ ಭಯೋತ್ಪಾದಕೆಯನ್ನು ಬುಡ ಸಮೇತ ಕೀಳಬೇಕು, ಈ ರಾಷ್ಟ್ರದಲ್ಲಿ ಸುರಕ್ಷತೆ ಬೇಕು. ಯಾಕಂದರೆ ನಿಮ್ಮದೇ ಸರ್ಕಾರ, ಕೇಂದ್ರ ಸರ್ಕಾರ ಇದೆ. ಅಮಿತ್ ಶಾ ಅವ್ರ ಮಾತೆತ್ತರೆ ನಾವು ಬಿಡಲ್ಲ, ನಾವು ಬಿಡಲ್ಲ.
ಅಲ್ಲ ಸರ್, ಜಮ್ಮು ಕಾಶ್ಮೀರ ಸರ್ಕಾರದ ಏನಿಲ್ವ ಪಾತ್ರ ಅದ್ರಾಗ?
ಅವ್ರದ್ದು ಇದೆ, ಅವ್ರದ್ದು ಇದೆ, ಅವ್ರಿಗೆ ಹೇಳ್ತಾ ಇದ್ದೇನಲ್ಲ,
ಅವ್ರು ಸುಮ್ಮನೆನಾ?
ಅಲ್ಲ, ಇದು ಜಂಟಿ ಹೊಣೆನಾ ಏನು?
ಅವ್ರನ್ನೂ ಖಂಡನೆ ಮಾಡ್ತಾ ಇದ್ದೇನೆ ನಾನು. ಜಮ್ಮು ಕಾಶ್ಮೀರದ ಅವ್ರಿಗೆ ಏನು ಕೊಟ್ಟಿದ್ದೀರಿ ನೀವು? ಅವ್ರು ಏನು ಆಡಳಿತ ಮಾಡಕ್ಕೆ ಕೊಟ್ಟಿದ್ದೀರಿ? ಹಾಂ, ಕೇಂದ್ರದವ್ರು ಏನು ಕೊಟ್ಟಿದ್ದಾರೆ ನೀವು?
ಅಲ್ಲ, ಚುನಾಯಿತ
ಎಲ್ಲ ನಿಮ್ಮ ಕೈಯಲ್ಲಿದೆ, ಎಲ್ಲ ನಿಮ್ಮ ಕೈಯಲ್ಲಿದೆ. ಅವ್ರು ಸುಮ್ಮನೆ ಕೂತ್ಕೊಂಡು ಅಲ್ಲಿಷ್ಟು ಅಭಿವೃದ್ಧಿ ಕಡೆ ಮಾತಾಡೋದು ಬಿಟ್ಟರೆ ಅವ್ರಿಗೆ ಏನು ಅಧಿಕಾರ ಇಲ್ಲ. ಅಧಿಕಾರ ಜಮ್ಮು ಕಾಶ್ಮೀರದ ಅಧಿಕಾರ ಪೂರ್ತಿ ಕೇಂದ್ರ ಸರ್ಕಾರದಲ್ಲೇ ಇದೆ ಇವತ್ತು. ಹಾಗಾಗಿ ರಾಜ್ಯ ಸರ್ಕಾರಕ್ಕೂ ಖಂಡನೆ ಮಾಡ್ತೀನಿ, ಕೇಂದ್ರ ಸರ್ಕಾರಕ್ಕೂ ಖಂಡನೆ ಮಾಡ್ತೇನೆ ನಾನು ಇವತ್ತು.
ಅಲ್ಲೊಂದು ಚುನಾಯಿತ ಸರ್ಕಾರ ಇದೆಯಲ್ಲ ಅಂತ, ಅಲ್ಲೊಂದು ಚುನಾಯಿತ ಸರ್ಕಾರ ಇದೆಯಲ್ಲ,
ಈಗ ಎಲೆಕ್ಟೆಡ್ ಬಾಡಿ ಈಗ ಮೊದಲೇ ಅಲ್ಲ.
ಹಾಂ, ಹೌದಾ, ಅದೇ ಹೇಳ್ತಾ ಇದ್ದೀನಿ ಸರ್.
ಅಲ್ಲೊಂದು ಚುನಾಯಿತ ಸರ್ಕಾರ ಇದೆಯಲ್ಲ ಅಂತ.
ಅವ್ರಿಗೇನಂತ ಪವರ್ ಕೊಟ್ಟಿಲ್ಲ ಇವರು. ಏನು ಪವರ್ ಕೊಟ್ಟಿದ್ದೀರಿ ನೀವು ಅಲ್ಲಿ? ಅವ್ರು ಏನೂ ಇಲ್ಲ, ಸುಮ್ಮನೆ ಹೋಗೋದು, ಅಲ್ಲಿ ಕಾರ್ಯಕ್ರಮ ಮಾಡೋದು, ಬರೋದು, ಕುತ್ಕೊಳ್ಳೋದು ಬಿಟ್ಟರೆ ಏನು ಕೆಲಸ ಇಲ್ಲ ಅಲ್ಲಿ. ಎಲ್ಲ ಆಡಳಿತವನ್ನು ಕೇಂದ್ರದವರೇ ಇಡ್ತಾ ಇದೆ ಇವತ್ತು. ಹಾಗಾಗಿ ಏನೇ ಇರಲಿ, ಭಾಳ ನೋವಾಗಿದೆ. ಇಂಥ ಘಟನೆಗಳು ಮತ್ತೆ ಮರುಕಳಿಸೋದು ಶ್ರೀನಗರದಲ್ಲಿ ಆಗಬಾರ್ದು ಅಂತದ್ದು ನಾನು ಇವತ್ತು ಕೇಳ್ಕೊಳ್ತೀನಿ. ಕುಟುಂಬದ ಜೊತೆಗೆ ಇದ್ದೀವಿ, ಅವರ ಕುಟುಂಬಕ್ಕೆ ಏನಾಗಬೇಕು ಎಲ್ಲ ರೀತಿಯ ಸರ್ಕಾರ ಮತ್ತು ನಾವು ಅವ್ರ ಜೊತೆಗೆ ಸಹಕರಿಸ್ತೀವಿ ಅಂತ ಭರವಸೆ ಕೊಡ್ತೀವಿ.